ತಿಥಿ ಕಾರ್ಯಕ್ರಮ ಯಾಕೆ ಮಾಡಬೇಕು ಇದು ಮಾಡಬೇಕು ಅಂತ ಮೊದಲು ಹೇಳದವ್ರು ಯಾರು ಯಾರಿಂದ ಇದು ಪ್ರಾರಂಭ ಆಯಿತು ಮೊದಲಿಗೆ ಇದು ಪ್ರಾರಂಭ ಆಗಿದ್ದು ಧರ್ಮರಾಯರಿಂದ ಧರ್ಮರಾಯರು ಇಂದ್ರಪ್ರಸ್ಥ ಆಳ್ತಾ ಇದ್ರು ಧತುರಾಷ್ಟ್ರ ಅಸ್ತಿನಾಪುರ ಆಳ್ತಾ ಇದ್ದ ಇನ್ನು ಯುದ್ಧ ನಡೆದಿರ್ಲಿಲ್ಲ ಕುರುಕ್ಷೇತ್ರ ಯುದ್ಧ ಧರ್ಮರಾಯನಿಗೆ ಇಂದ್ರಪ್ರಸ್ಥ ಕೊಟ್ಟಿದ್ದ ಧತರಾಷ್ಟ್ರ ಆಗ ಒಂದು ಸಲ ಆ ಧರ್ಮರಾಯರ ಸಭೆಗೆ ನಾರದ ಮಹರ್ಷಿಗಳು ಬಂದರಂತೆ ಧರ್ಮರಾಯರು ಯಥೋಚಿತವಾಗಿ ಗುರುಗಳು ಅನ್ನೋ ಗೌರವದಿಂದ ಅವರನ್ನ ಪ್ರೀತಿಯಿಂದ ಬರಮಾಡಿಕೊಂಡು ಪಾದಪೂಜೆ ಮಾಡಿ ಕುಳ್ಳಿರಿಸಿ ಸನ್ಮಾನ ಮಾಡಿ ಏನು ಗುರುಗಳೇ ಸಮಾಚಾರ ಎಲ್ಲಿಂದ ಬಂದ್ರಿ ಅಂತ ಕೇಳಿದ್ರು ಅದಕ್ಕೆ ಅವ್ರು ಹೇಳಿದ್ರು ನಾನೀಗ ಇಂದ್ರನ ಸಭೆಯಿಂದ ಬಂದೆ ಧರ್ಮಜಾ ದೇವಲೋಕ ಸ್ವರ್ಗಲೋಕ ಇಂದ್ರನ ಸಭೆ ಅಲ್ಲಿಂದ ಬಂದೆ ಅಂದ್ರು ಅವರು ಅದಕ್ಕೆ ಧರ್ಮರಾಯರು ಹೇಳಿದ್ರು ಇಂದ್ರನ ಸಭೆಯಲ್ಲಿ ಸ್ವರ್ಗದಲ್ಲಿ ಹೇಳಿ ಸ್ವಾಮಿ ಅಂತ ಕೇಳಿದ್ರು ಅದಕ್ಕೆ ನಾರದ್ರು ಹೇಳಿದ್ರು ನಳ ನೌಶ ಹರಿಶ್ಚಂದ್ರ ಪುರೂರವ ಮಹಂದಾತ ಸತ್ಯವ್ರತ ಎಲ್ಲರ ಹೆಸರು ಹೇಳಿದ್ರು ಆದ್ರೆ ಧರ್ಮರಾಯರ ಅಪ್ನೆ ಹೆಸರು ಹೇಳಲೇ ಇಲ್ಲ ಅವರು ಅದಕ್ಕೆ ಈಗ ಧರ್ಮರಾಯ್ ಮತ್ತೆ ಕೇಳಿದ್ರು ಹೆಸರು ಹೇಳ್ಬಿಟ್ಟು ನಮ್ಮ ಅಪ್ನ ಹೆಸರು ಯಾಕೆ ಹೇಳಲಿಲ್ಲ ಅಂತ ಅದಕ್ಕೆ ಅವರೇ ಹೇಳಿದ್ರು ನಿಮ್ಮಪ್ಪ ಅಲ್ಲಿ ಇದ್ದಿದ್ರು ಹೇಳ್ತಿದ್ದೆ ಅಲ್ಲಿ ಇಲ್ಲ ಅಂದ್ರು ನಮ್ಮಪ್ಪ ಇಲ್ವಾ ಸ್ವಾಮಿ ಮತ್ತೆ ಇನ್ನೆಲ್ಲ ಅವರೇ ಇಲ್ಲ ಅಂದ್ರೆ ಇನ್ನೆಲ್ಲಿರ್ತಾರೆ ನರಕದಲ್ಲಿ ಯಮನ ಸಭೆಯಲ್ಲಿ ನಿಜವ ಸ್ವಾಮಿ ಇದು ನಿಜ ನಿಮ್ಮಪ್ಪ ನರಕದಲ್ಲವನೇ ಕಾರಣ ನಿಮ್ಮ ತಂದೆ ಕಾಡಲ್ಲಿ ಪ್ರಾಣ ಬಿಟ್ಟ ಅವನಿಗೆ ಶ್ರಾದ್ದ ಮಾಡಲಿಲ್ಲ ಅವನಿಗೆ ಸದ್ಗತಿ ತೋರಿಸ್ಲಿಲ್ಲ ಅದಕ್ಕೆ ನಿಮ್ಮಪ್ಪ ನರಕ್ತಲ್ಲ ಅವನೇ ಅದಕ್ಕೆ ನಾವೇನು ಮಾಡಬೇಕೀಗ ಅಂತ ಕೇಳಿದ್ರು ಯಾರು ಧರ್ಮರಾಯರು ಅದಕ್ಕಾಗ ನಾರದ ಮಹರ್ಷಿಗಳು ಹೇಳಿದ್ರು ನೀನು ಒಂದು ಯಾಗ ಮಾಡು ರಾಜಸು ಯಾಗ ಆ ಯಾಗ ಮಾಡಿದರೆ ಯಾಗದ ಫಲವನ್ನು ನಿಮ್ಮಪ್ಪನಿಗೆ ಅರ್ಪಣೆ ಮಾಡಿದರೆ ಆಗ ನಿಮ್ಮಪ್ಪ ಸ್ವರ್ಗಕ್ಕೆ ಹೋಗ್ತಾನೆ ಅಂದರು ಆಗ ಮೊದಲ ಬಾರಿಗೆ ಧರ್ಮರಾಯರು ತರೆಯ ರಾಜರನ್ನೆಲ್ಲ ಗೆದ್ದು ಅಪಾರವಾದ ನರಸಂಗ್ರಹ ಮಾಡಿ ದೊಡ್ಡ ಯಾಗವನ್ನು ಮಾಡಿ ಅನ್ನದಾನ ವಸ್ತ್ರದಾನ ಭೂದಾನ ಗೋದಾನ ಸುವರ್ಣದಾನ ಪಂಚದಾನಗಳನ್ನು ಮಾಡಿ ಅಪ್ಪನಿಗೊಂದು ಗತಿ ತೋರಿಸಿದ್ರು ಸದ್ಗತಿ ಅದನ್ನು ಅತಿಥಿ ಅಂತ ನಾವು ಮಾಡ್ತೀವಿ ಅವತ್ತಿಂದ ಪ್ರಾರಂಭವಾಗಿ ಇವತ್ತಿನ ತನಕ ಅನೂಚಾನವಾಗಿ ನಡೆದು ಬಂದ ಸಂಸ್ಕೃತಿ ಇವತ್ತು ನಮ್ಮ ಗುರುಲಿಂಗೇಗೌಡರಿಗೂ ಕೂಡ ಮಹದೇವಪುರ ಗ್ರಾಮದಲ್ಲಿ ಸದ್ಗತಿಯ ತೋರುವಂಥ ತಿಥಿ ಕಾರ್ಯಕ್ರಮ ಆಗ್ತಾ ಇದೆ தாஸ்த் ஹேத்தாரி யாரு எரவினார நீர மேகன்குள்ளே நிஜவல்லோஹரியு எதவின நீர மேன்குள்ள வல்லே யாரேயு சார நீரமே வனவுள்ள நிக வல்லாரியே யாரிக யாரோ தாயாரி துயர்ந்தோ தாரி நீருக போத ியாயாரி துயன்றுந்து பாதி நீக போத பதி ஜலபத்தி பரிதாய் துவே பிசிலா தாழவே மரத நெரலியே போதே பிசிலா தாழவே மரத நெரலியே போதை மர હરિ યારીર યાર હો శిశురే మాయ తోహరియే తే శ్రీ పురకర విటా నారాయణ తందే శ్రీ పురంగర విటల నారాయణ మరయేసోహరి యారిక సంసార ಅದು ಎಂದು ನೀರಿಗೆ ಹೋದೆ ಬಾವಿಯ ಚಲಬತ್ತಿ ಬರೆದಾಯಿತು ಹರಿಯೆ ಕುಸಿದ ತಾಳದೆ ಮರದ ಹೋದೆ ಪೋದೆ ಮರಬಗ್ಗಿ ಶಿರದ ಮೇಲೆ ಹೊರಗಿತ್ತು ಹರಿಯೆ ನೋಡಿ ಜೀವನದಲ್ಲಿ ನಮ್ಮ ಟೈಮ್ ಕೆಡತಾದಾಗ ನಮ್ಮ ಸಮಯ ಕೆಟ್ಟದ